ಸೊ ಅಡ್ವಾನ್ಸ್ ಆಗಿ ಫೋನ್ ಮಾಡ್ಕೊಂಡು ಬರ್ತಾರೆ ಇಲ್ಲಿ ಊಟಕ್ಕೆ.
ಹಾಂ, ಫೋನ್ ಮಾಡಿಕೊಂಡೆ ತುಂಬ ಜನ ಬರ್ತಾರೆ.
ಓಕೆ ಓಕೆ ಅಂದಾಜು ಒಂದು ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಅಮ್ಮ ಹೋಟೆಲ್?
ನಾವು ಸರ್ ನಾವು ಒಂದೂವರೆ ಸಾವಿರದಿಂದ ಸ್ಟಾರ್ಟಿಂಗ್ ಬಂದು ಮಾಡಿದ್ದು ಇಲ್ಲಿಗೆ.
ಹಾಂ ಹಾಂ
ಒಂದೂವರೆ ಸಾವಿರದಿಂದ ಇವಾಗ ಬಂದಿದ್ದು ಒಂದು ಹದಿನೆಂಟು ಹತ್ತೊಂಬತ್ತು ಸಾವಿರ. ಮುಂಚೆ ಒಂದು ಮೂವತ್ತು ಸಾವಿರ ವ್ಯಾಪಾರ ಆಗೋದು.
ಹಾಂ ಹಾಂ
ಇವಾಗ ಸ್ವಲ್ಪ ಟೌನಲ್ಲೆಲ್ಲ ಹೋಟ್ಲುಗಳೆಲ್ಲ ಆಗೈತಲ್ಲ, ಹಂಗಾಗಿ ಸ್ವಲ್ಪ ಒಂದು ಹದಿನಾರು ಹದಿನೇಳಕ್ಕೆ ಬಂದಿದ್ದೀವಿ.
ಹಾಂ ಹಾಂ ಹಾಂ
ಆ ನೈಟಲ್ಲಿ ಅಂದರೆ ಇನ್ನೂ ಜಾಸ್ತಿ ನಮ್ಗೆ ಹತ್ತುವರೆ ಮೇಲೆ ನಮಗೆ ಜನ ಜಾಸ್ತಿ ಬರ್ತಾರೆ.
ಓ, ಹಂಗಿದ್ರೆ ಅವಾಗ ಒಂದ್ಸಲ ಮಾಡೋಣ ಹಂಗಿದ್ರೆ ವಿಡಿಯೋ.
ಹಾಂ, ಹೌದು.
ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಸೌದೆ ಒಲೆ ಊಟ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸೌದೆ ಒಲೆ ಅಂದ್ರೇ ಒಂದು ಸೆಕೆಂಡ್ ವಾವ್ ಅನ್ಸುತ್ತೆ ನಮಗೆ. ಅದರ ರುಚಿ, ಅದರ ಟೇಸ್ಟ್ ಅಷ್ಟು ಅದ್ಭುತವಾಗಿರುತ್ತೆ. ಬೆಂಗಳೂರಿನಲ್ಲೇ ಹುಟ್ಟಿ ಬೆಂಗಳೂರಿನಲ್ಲೇ ಬೆಳೆದಂಥ ನಮ್ಮ ಸಹೋದರಿ ಒಬ್ಬರು anjaneya military hotel ಅಂತ ಒಂದು ಪುಟ್ಟದಾಗಿ ಒಂದು ನಾನ್ ವೆಜ್ ಅಂಗಡಿನ ಓಪನ್ ಮಾಡಿದ್ದಾರೆ. ಅವರು ಸೌದೆ ಒಲೆಯಲ್ಲಿ ಅಡುಗೆ ಮಾಡಿ ಬಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಭಾಳ ಅದ್ಭುತವಾಗಿದೆ. ಇಲ್ಲಿ ಜನ ಅಂತೂ ಸಾಕಷ್ಟು ಜನ ಬರ್ತಾರೆ. ಇದೊಂದು ಸೆಲೆಬ್ರಿಟಿಗಳ ಹೋಟೆಲ್ ಅಂತಾನೆ ಹೇಳ್ಬೋದು. ಏನಪ್ಪ ಈ ಹೋಟೆಲ್ ನೋಡಿದ್ರೆ ನಿಜವಾಗ್ಲೂ ಸೆಲೆಬ್ರಿಟಿಗಳು ಬರ್ತಾರ ಅಂತ ನಮಗೆ ಫೀಲ್ ಆಗ್ಬೋದು. ಬಟ್ ನಿಜ, ನಮ್ಮ ಬಿಗ್ ಬಾಸ್ ಸೆಲೆಬ್ರಿಟಿಗಳು ಅಥವಾ ಸೀರಿಯಲ್ ಸೆಲೆಬ್ರಿಟಿಗಳು ತುಂಬ ಜನ ಇಲ್ಲಿಗೆ ಬಂದಿದ್ದಾರೆ. ಸೊ ಬನ್ನಿ, ಅಂಥ ಜಾಗದಲ್ಲಿ ಹೇಗೆ ಅಡುಗೆ ಮಾಡ್ತಾರೆ, ಅಲ್ಲಿ ಊಟ ಹೇಗಿರುತ್ತೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಏನು ಮೇಡಮ್ ತಮ್ಮ ಹೆಸರು?
ನನ್ನ ಹೆಸರು ಮಂದಾರ ಅಂತ.
ಮಂದಾರ ಅವರು.
ಹಾಂ,
ಓಕೆ, ಏನು ಮಾಡ್ತಾರೆ ಮೇಡಮ್ ತಾವು?
ನಾನು ಸೇಲ್ಸ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೀನಿ.
ಓಕೆ, ಯಾವ ಎಲ್ಲಿ ಮೇಡಮ್? ಯಾವ?
ಇಲ್ಲೇ ಕ್ರಿಯೇಟಿವ್ ರೆಫ್ರಿಜರೇಷನ್.
ಓಕೆ, ನಿಮ್ಮ ಆಫೀಸ್ ಎದುರುಗಡೆನೇ ಅಂಗಡಿ.
ಹಾಂ, ನಮ್ಮ ಆಫೀಸ್ ಎದುರುಗಡೆನೆ ಬರುತ್ತೆ.
ಸೊ ಸೊ ಪುಣ್ಯವಂತರು, ಒಳ್ಳೆ ಹೋಟೆಲ್ ಇದೆ.
ಯಾ ಯಾ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಹಾಂ ಹಾಂ
ಸೊ ಎಲ್ಲ ಥರ ವೆರೈಟೀಸ್ ಫುಡ್ ಸಿಗುತ್ತೆ, like chicken, non veg, mutton, liver, ಚಪಾತಿ, ಆಮೇಲೆ ಬಿರಿಯಾನಿ.
ಹಾಂ ಓಕೆ.
ಸೊ ಇವರೇ ಮಾಡಿಕೊಡ್ತಾರೆ.
ಹಾಂ ಹಾಂ
ತುಂಬ ಚೆನ್ನಾಗಿದೆ. ನಾನು ಒಂದು ತುಂಬ ಸಲ ತಗೊಂಡಿದ್ದೀನಿ. Food taste and quality, quantity ಎಲ್ಲ ತುಂಬ ಚೆನ್ನಾಗಿದೆ.
Okay. ಸೊ ಹೋಮ್ ಫುಡ್ ಥರ ಫೀಲ್ ಆಗುತ್ತೆ.
ಹಾಂ, ಹೋಮ್ ಫುಡ್ ಥರ ಫೀಲ್ ಆಗುತ್ತೆ.
ಓಕೆ, ಪ್ರೈಸ್ ಹೇಗಿದೆ ಮೇಡಮ್?
ಪ್ರೈಸ್ ಎಲ್ಲ ತುಂಬ ಕಡಿಮೆ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ
ಚೆನ್ನಾಗಿದೆ. ಫುಡ್ ಹೇಗೆ ಇದೆ, ಲೈಕ್ I mean price ಸಹ ಅದೇ ಥರ ಇದೆ. ತುಂಬ ಚೆನ್ನಾಗಿದೆ.
ಓಕೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಇಲ್ಲಿಗೆ?
ಹೌದು, ಬಂದಿದ್ದೀವಿ ತುಂಬ ಸಲ.
ಹಾಂ, thank you sir.
Okay, thank you sir.
Thank you. ನಮಸ್ಕಾರ.
ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಗೀತಾ ಅಂತ.
ಗೀತಾ ಅವರು. ಯಾವ್ರು ಮೇಡಮ್ ತಮ್ಮದು?
ನಾವು ಸ್ವಂತ ಇಲ್ಲೇ ಸರ್, ಬೆಂಗಳೂರೇ.
ಬೆಂಗಳೂರೇ? ಓ, ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ.
ಎಲ್ಲ ಇಲ್ಲೇ.
ಓಕೆ ಓಕೆ ಏನು ಓದಿದ್ದೀರಾ ಮೇಡಮ್ ತಾವು?
ನಾವೊಂದು ಎಂಟನೇ ಕ್ಲಾಸ್ ಓದಿದ್ವಿ.
ಎಂಟು.
ಏಯ್ತ್.
ಓಕೆ. ಎಷ್ಟು ವರ್ಷ ಆಯ್ತು ಮೇಡಮ್ ಇದು ಹೋಟೆಲ್ ಓಪನ್ ಆಗಿ?
ಐದು ವರ್ಷ ಆಯಿತು.
ಐದು ವರ್ಷ ಹಳೆ ಹೋಟೆಲ್. ಓಕೆ. ಅಂದರೆ ನಿಮ್ಮ ತವ್ರ ಮನೆ, ನೀವು ಮದುವೆ ಆಗಿದ್ದು ಎಲ್ಲ ಇದೇ ಊರೇನಾ?
ಎಲ್ಲ ಇದೆ ಊರೇ.
ಓಕೆ ಓಕೆ ಸರಿ. ಅಂದರೆ ಆವಾಗಿನ ನೀವು ಹುಟ್ಟಿದಾಗಿನ ಬೆಂಗಳೂರಿಗೂ ಈಗಿನ ಬೆಂಗಳೂರಿಗೂ ಏನಮ್ಮ ವ್ಯತ್ಯಾಸ?
ಅಂದರೆ ಅವಾಗಿಂದ ಅಂತ ವ್ಯತ್ಯಾಸ ಏನಿಲ್ಲ.
ಹಾಂ, ಯಾವ ಏರಿಯಾದಲ್ಲಿ ಇದ್ದಿದ್ದು ನೀವು ಮುಂಚೆ?
ನಾವು ಮುಂಚೆ ಬಾಪೂಜಿ ನಗರ ಇದ್ವಿ.
ಬಾಪೂಜಿ ನಗರ. ಸೊ ಇವಾಗ ಇಲ್ಲೇ ಇದ್ದೀರಾ? ಇಲ್ಲೇ.
ಇವಾಗಿಲ್ಲ ಇದು.
ಓಕೆ. ಹೆಂಗೆ ಈ ಹೋಟ್ಲ್ ಮಾಡಬೇಕು ಅಂತ ಹೆಂಗೆ ಐಡಿಯಾ ಬಂದಿದ್ದು ನಿಮಗೆ?
ಇದು ಐಡಿಯಾ ಅಂತಂದ್ರೆ ಅವಾಗ ಚಿಕ್ಕ ಹುಡುಗರಿಂದಾನು ನಂಗೆ ಇದ್ದಿದ್ದು ಇದೊಂದೇನೆ.
ಹಾಂ ಹಾಂ.
ಆ ಸಣ್ಣ ವಯಸ್ಸಿಂದ ಅಡುಗೆ ಆಡ್ಕೊಂಡು ಮಾಡ್ಕೊಂಡು ಆಟ ಆಡ್ಕೊಂಡು ಅದರಿಂದ ನನಗೆ ಇದೇ ಲೈಫು ಇದೇ ಆಗೋಯ್ತು.
ಅಂದರೆ ಅಡುಗೆ ಮಾಡೋದು ನಿಮ್ಗೆ ಮುಂಚೆಯಿಂದನೂ ಇಷ್ಟ?
ಆ, ಮುಂಚೆಯಿಂದನೂ ಇಷ್ಟ.
ಹಾಂ.
ಹಂಗಾಗಿ ಚಿಕ್ಕ ವಯಸ್ಸಿಂದನೂ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡೇ ಬರ್ತಾ ಹಂಗೆ ಹೋಟ್ಲಿವರೆಗೂ ಬಂದ್ಬಿಟ್ಟೈತೆ.
Okay okay. ಅಂದರೆ ಅಂದರೆ ನಿಮ್ಮ ಮನೆಯಲ್ಲಿ ಮುಂಚಿತವಾಗಿ ಮಾಡ್ತಾಯಿದ್ರಾ?
ಮುಂಚೆ ಅಂದ್ರೆ ಮನೇಲಿ ಮಾಮೂಲಿ ಮಾಡ್ತಾ ಇದ್ದಿದ್ದು.
ಹಾಂ, ಓಕೆ.
ಮತ್ತೆ ಬಾಪೂಜಿ ನಗರದಲ್ಲಿ ಅಲ್ಲಿ ನಾನ್ ವೆಜ್ Cal Soup idli biryani hotel start ಮಾಡಿದ್ ಫಸ್ಟ್.
ಹೋಟೆಲ್ ಮಾಡಿದ್ರಾ? ಹಾಂ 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 ಹಾಂ.
ಹಂಗಾಗಿ ಆಮೇಲಿಂದ ಅವಾಗಿಂದ ಇಲ್ಲಿಗೆ ಆಯ್ತು.
ಓಕೆ.
ಹಾ, ಇಲ್ಲ, ಅಲ್ಲಿ ಖಾಲಿ ಆಯ್ತು.
ಸೊ ಇವಾಗಲೂ ಇದೆಯಾ ಅಲ್ಲಿ ಹೋಟೆಲು?
ಕೆಂಗೇರಿನಲ್ಲಿ ಮಾಡಿದ್ವಿ, ಅಲ್ಲಿ ಲಾಸ್ಟ್ ಆಯ್ತು.
ಓಕೆ
ಮತ್ತೆ ಇಲ್ಲಿ ಐದು ವರ್ಷ ಆಯ್ತು ಇಲ್ಲಿ ಬಂದು.
okay okay. So ಹಾಗಾಗಿ ಹೋಟ್ಲ್ ಮಾಡೋದು ನಿಮ್ಗೇನು ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ?
ಏನ್ ಕಷ್ಟ ಏನ್ ಅನ್ಸಿಲ್ಲ.
Okay okay ಓಕೆ.
sir ಇದು chicken liver, ಈರಿ ಗುಂಡಿಗೆಕಾಯಿ ಅಂತಾರಲ್ಲ ಚಿಕನ್ ಅಲ್ಲಿ, ಆ ಲಿವರ್ ಇದು chicken liver ಸರ್.
ಹಾಂ ಹಾಂ ಹಾಂ.
ಇದು ಬಂದು ಇದು chicken masala sir, chicken masala.
Okay okay okay.
ಇದು ಪರೋಟಾಗೆ, ಮುದ್ದೆಗೆ, ಇದಕ್ಕೆಲ್ಲ ಸೆಮಿ ಗ್ರೇವಿ ಥರ ಇದು.
ಹಾಂ ಹಾಂ. ಓಕೆ ಓಕೆ. ಸೊ ಎಲ್ಲ ಹೋಮ್ ಫುಡ್ಡೇ ಸರ್ ಇದು?
ಹೌದು sir, home food sir, home masala sir. ನೀವು ನೋಡ್ಬೋದೆಲ್ಲ ಸರ್.
ಹ್ಞೂ ಹ್ಞೂ.
ಇದು ಬಂದು ಇದ್ರಲ್ಲಿ ನಾವು ಮಾಡ್ಕೊಳ್ಳೋದು.
ಓಕೆ
ಜನ ಏನು ಮಾಡ್ತಾರೆ, ಇದ್ರಲ್ಲಿ ಕೆಲವ ಮೇಲೆ ಹಾಕ್ಬಿಟ್ಟು ನಾವು ಅದನ್ನು ಕೊಡೋದಷ್ಟೇ.
ಓಕೆ
ಬಿಸಿ ಮಾಡಿ ಇದರಲ್ಲಿ chicken liver ರೆಡಿ ಆಗುತ್ತೆ.
ಓಕೆ ಓಕೆ.
ಹಾಂ
ಸೌದೆ ಒಲೆ.
ಸರ್, ಇದು boti ಸರ್, ಸೌದೆ ಒಲೆ, ಒಲೆನೂ ಅಲ್ಲೇ ಇದೆ.
ಓಹೋ.
ಅದ್ರ ಮೇಲೆ ಎಲ್ಲ ಇದು ನೋಡಿ ಸರ್, ನಿಮ್ಮ ಮಸಿ ನೋಡೋದೇ ಗೊತ್ತಾಗುತ್ತೆ, ಇದೆಲ್ಲ ಅದರಲ್ಲೇ ರೆಡಿ ಆಗೋದು ನೋಡಿ.
ಹೌದು ಹೌದು ಹೌದು. ಓಕೆ
ಇದು boti ಸರ್, mutton boti, ಇದು
ಓಕೆ.
mutton boti.
ಹ್ಞೂ ಹ್ಞೂ.
ಇದು sir chicken gravy, chicken sherva, ಇದೆಲ್ಲ ಟೋಟಲ್ ಬರ್ತಾರಲ್ಲ ಸೇರ್ವಾ, chicken sherva ನೋಡಿ ಸರ್.
ಓಕೆ. ಹೌದು ಹೌದು.
ಇದು kabob
ರೈಟ್ ಸರ್. ಸರ್, ಇದೇ ಪಾತ್ರೆ ನೋಡಿದ್ರೆ ಎಲ್ಲ ಒಳ್ಳೆ ಸೌದೆ ಒಲೆನಲ್ಲಿ ಮಾಡ್ರಂಗಿದೆ ಇದು.
ಸರ್, ಸೌದೆಲ್ಲೇ ರೆಡಿ ಆಗೋದು ಸರ್.
ಓಹೋ ಹೋ.
ಸೌದೆಲೆ ಎಲ್ಲ ರೆಡಿ ಆಗೋದು ಸೇರ್ವಾ ಸೌದೆದಲ್ಲೇ ಸರ್.
ಹಾಂ ಹಾಂ.
ನಮ್ಗೇನು ಎಗ್ ರೈಸು, ಕಬಾಬು ಮತ್ತೆ ಈ ಥರ ಪರೋಟ ಎಲ್ಲ ಏನಿದೆ ಅದು ಮಾತ್ರ ಗ್ಯಾಸ್ ಸ್ಟವಲ್ಲಿ ರೆಡಿ ಆಗುತ್ತೆ.
ಓಕೆ ಓಕೆ
ಮತ್ತೆ liver rice ಇದೆಲ್ಲ. ಇನ್ನು ಮಿಕ್ಕಿದೆಲ್ಲ ಸೌದೆ ಒಲೆಯಲ್ಲೇ ರೆಡಿ ಆಗೋದು.
ಓಕೆ. ಅಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ.
ಏನಣ್ಣ ನಿಮ್ಮ ಹೆಸರು?
ರಾಮಚಂದ್ರ.
ರಾಮ ರಾಮಚಂದ್ರ.
ರಾಮಚಂದ್ರ.
ಓಕೆ. ಯಾವ ಊರಣ್ಣ ತಮ್ಮದು?
ನಮ್ಮ ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ. ಓಕೆ. ಹೇಗಿದೆ ಅಣ್ಣ ಊಟ ಇಲ್ಲಿ?
ಊಟ ಚೆನ್ನಾಗಿರುತ್ತೆ.
ಓಕೆ. ಏನು ಮಾಡ್ತೀರಾ ಆ್ಯಕ್ಚುಲಿ ನೀವು?
ಎಲೆಕ್ಟ್ರಿಷಿಯನ್.
ಎಲೆಕ್ಟ್ರಿಷಿಯನ್. ಒಳ್ಳೆ ಊಟ ಅಂದ್ಬಿಟ್ಟು ಹುಡ್ಕೊಂಬಂದಿದ್ದೀರಾ ಇಲ್ಲಿ?
ಓಕೆ. ಹಾಂ, ನಾವು ರೆಗ್ಯುಲರಾಗಿ ಇಲ್ಲೇ ತಗೊಳ್ಳ, ಆಗಲಿಂದ ತುಂಬ ದಿನಗಳಿಂದ ಇಲ್ಲೇ ಊಟ ಮಾಡೋದು ರೆಗ್ಯುಲರಾಗಿ.
ಓಕೆ ಓಕೆ. ಭಾಳ ದಿನದಿಂದ ಬರ್ತಾ ಇದ್ದೀರಿ.
ಹಾಂ, ತುಂಬ ನಾವು ತುಂಬ ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರೋದು.
ಹೌದಾ? ಓಕೆ ಓಕೆ.
ಎರಡು ಸಾವಿರದ ಹದಿಮೂರು ಹನ್ನೆರಡರಿಂದ ಇಲ್ಲೇ ಮಾಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ನಿಮಗೆ ಗೊತ್ತಿರಂಗೆ ಈ ಹೋಟೆಲ್ ಎಷ್ಟು ವರ್ಷ ಹಳೆಯದು?
ಐದಾರು ವರ್ಷ ಆಗಿದೆ.
ಐದಾರು ವರ್ಷ ಹಳೆದು. ಐದಾರು ವರ್ಷದಿಂದ ನೀವು ಇಲ್ಲಿಗೆ ಬರ್ತಾ ಇದ್ದೀರಾ? ಓಕೆ, ಸೂಪರ್ ಹಂಗಿದ್ರೆ. ಸೊ ಏನಣ್ಣ ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಮುದ್ದೆ ಮುದ್ದೆ ಊಟ ಸಿಗುತ್ತೆ.
ಮುದ್ದೆ. <laughs> ಹಾಸನ್ ಬೆಲ್ಟ್ ಅವರು.
ಹ್ಞೂ,
ಸೊ ಮುದ್ದೆ ಅಂದರೆ ಪಂಚಪ್ರಾಣ.
ಹೌದು.
ಓಕೆ. ಸೊ ಮುದ್ದೆ ಜೊತೆ ಯಾವ ಕಾಂಬಿನೇಷನ್ ಚೆನ್ನಾಗಿರ್ತಣ್ಣ ಆ್ಯಕ್ಚುಲಿ?
ಮುದ್ದೆ ಶೇ ಶೇರ್ವಾ ಮುದ್ದೆ ಮೊಟ್ಟೆ, ಅದು ಬಿಟ್ಟರೆ ಬಿರಿಯಾನಿ ಚೆನ್ನಾಗಿರುತ್ತೆ,
ಹಾಂ ಹಾಂ. ಓಕೆ.
kabob ಚೆನ್ನಾಗಿರುತ್ತೆ.
Kebab. Okay.
ರೇಟ್ ಹೇಗಿದೆ ಅಣ್ಣ?
ರೇಟ್ ಚೆನ್ನಾಗಿದೆ.
ರೇಟ್ ಚೆನ್ನಾಗಿದೆ.
ಹ್ಞೂ, ಅರವತ್ತು ರೂಪಾಯಿಗೆ ಒಂದು ಮುದ್ದೆ ಊಟ.
ಅರವತ್ತು ರೂಪಾಯಿ ಮುದ್ದೆ ಊಟ ವಿತ್ ನಾನ್ ವೆಜ್ ಪೀಸ್ಗಳು ಕೊಡ್ತಾರಾ?
ಹ್ಞೂ ಹ್ಞೂ ಹಾಂ, ಇದೆ ಮೊಟ್ಟೆ.
ಮೊಟ್ಟೆ ಪರವಾಗಿಲ್ಲ, ಭಾಳ ಕಮ್ಮಿನೇ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಓಕೆ ರೈಟ್ ಅಣ್ಣ, thank you so much.
thank you.
ಇದು ಹೋಟೆಲ್ ಅಂದರೆ ಎಲ್ಲ ವೆಜ್ಜು ಅಥವಾ ದೋಸೆ ಇಡ್ಲಿ ಈ ಥರ ಮಾಡಬೇಕು ಅನ್ಕೋತಾರೆ, ನೀವು ಯಾಕೆ ನಾನ್ ವೆಜ್ಜೇ ಮಾಡಬೇಕು ಅಂತ ಯಾಕೆ?
ಹಾಂ, ನಮಗೆ ವೆಜ್ಜು ಆಗಿ ಬಂದಿಲ್ಲ ಸರ್. ನಮಗೆ ನಾನು ಹಾಂ ವೆಜ್ಜು ಮಾಡಿದ್ವಿ, ವೆಜ್ ಆಗಿ ಬಂದಿಲ್ಲ.
ಓ, ವೆಜ್ಜು ಮಾಡಿದ್ರಿ? ಹಾಂ,
ಮತ್ತು ನಾನ್ ವೆಜ್ ಅದರಲ್ಲೇ ಮಾಡ್ಕೊಂಬಂದ್ವಿ.
ಓಕೆ ಓಕೆ, ಹಾಂ ಹಾಂ ಹಾಂ. ಸೊ ಏನು ಸ್ಪೆಷಲ್ ಮೇಡಮ್ ಆ್ಯಕ್ಚುಲಿ ನಿಮ್ಮ ಹೋಟೆಲ್ದು?
ನಮ್ಮದು ಸ್ಪೆಷಲ್ ಅಂದರೆ liver rice, liver kabob, ಮುದ್ದೆ, ಪರೋಟ, ಎಗ್ ರೈಸು, ಚಪಾತಿ ಎಲ್ಲ ನಾನೇ ಮಾಡೋದು.
ಹಾಂ ಹಾಂ, ಹ್ಞೂ ಹ್ಞೂ. ಸೊ ಎಲ್ಲ ನೀವೇ ಮಾಡೋದು?
ಭಟ್ರು ಇದ್ದಾರೆ, ಅವರು ಮಾಡ್ಕೊತಾರೆ.
ಓಕೆ
ಅವ್ರು ಇಲ್ದಿದಾಗ ನಾವೇ ಮಾಡ್ಕೊತೀವಿ.
ಓಕೆ, ಹಾಂ ಹಾಂ, ಓಕೆ.
ಅವಾಗಿಂದ ನಾವೇ ಮಾಡ್ತಾ ಇದ್ವಿ, ಇವಾಗ ಮಧ್ಯದಲ್ಲಿ ಭಟ್ರು ಬಂದಿದ್ದಾರೆ.
ಆಮೇಲೆ ಇನ್ನೊಂದು ವಿಶೇಷ ಕೇಳ್ಪಟ್ಟೆ, ನೀವೇ ಸೌದೆ ಒಲೆನಲ್ಲಂತ ಮಾಡೋದು.
ಹಾಂ, ಸೌದೆ ಒಲೆಯಲ್ಲೇ ಸರ್ ನಾವು ಮಾಡೋದು.
ಸೊ ಹಾಗಾಗಿ ಜನ ಇಷ್ಟೊಂದು ಜನ ಇಲ್ಲಿ ಟೇಸ್ಟ್ ಇರುತ್ತೆ ಅಂತ ಹೇಳಿ ಆ್ಯಕ್ಚುಲಿ.
ಹಾಂ ಹೌದು. ನಾವು ಅಂದರೆ ಹೋಟ್ಲು ಥರ ಮಾಡೋದಿಲ್ಲ, ಮನೆಯಲ್ಲಿ ಹೆಂಗೆ ಮಾಡ್ತೀವೋ ಅದೇ ಥರನೇ ಮಾಡ್ಕೊಂಬರ್ತೀವಿ ನಾವು.
ಹಾಂ
ಎಲ್ಲ ಟೇಸ್ಟಿಂಗ್ ಪೌಡ್ರು ಅದೆಲ್ಲ ಹಾಕ್ತಾರೆ, ನಮ್ಮಲ್ಲಿ ಅದೆಲ್ಲ ಇಲ್ಲ.
ಹಾಂ ಹಾಂ ಹಾಂ, ಓಕೆ ಓಕೆ.
ಹಾಂ
ಸೊ ನೀವು ಮನೆಯಲ್ಲಿ ಏನು ಮಾಡ್ತೀರೋ ಹಾಗೆ ಮಾಡ್ತೀರಾ?
ಹಾಂ, ಮನೇಲಿ ಹೆಂಗಿರುತ್ತೋ ಮನೆ ಊಟನೇ ಅನ್ಕೊಳ್ಳಿ, ಹಂಗೆ ಇರುತ್ತೆ.
ಓಕೆ ಓಕೆ. ಸೊ ನೀವು ಕೂಡ ಇದೇ ಊಟ ಮಾಡೋದೆ?
ಹಾಂ, ನಾವು ಇದೇ ಊಟ ಮಾಡೋದು.
Okay okay. ಹೇಗೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ ಇರುತ್ತಾ ಹೇಗೆ ಮೇಡಮ್? ಯಾವ ಯಾವ ಇರುತ್ತೆ ನಿಮ್ಮ ಹೋಟೆಲು?
ಏನು ಸರ್?
ಬೆಳಗ್ಗೆನೂ ಇರುತ್ತಾ ಟಿಫನ್ನು?
ಹಾಂ, ಬೆಳಗ್ಗೆ ನಾವು ಬರ್ತೀವಿ, ಮಧ್ಯಾಹ್ನಕ್ಕೆ ರೆಡಿ ಮಾಡ್ತೀವಿ, ಮತ್ತು ನೈಟಿಗೆ.
ಹಾಂ, ಓ ಮಧ್ಯಾಹ್ನ ಮತ್ತು ರಾತ್ರಿ.
ಹಾಂ, ನೈಟ್ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ಇರುತ್ತೆ.
ಓಕೆ Okay okay. So ಬೆಳಿಗ್ಗೆ ಮಧ್ಯಾಹ್ನ ಏನು ಸಿಗುತ್ತೆ ಅದೇ ರಾತ್ರಿ ಕಂಟಿನ್ಯೂ ಆಗುತ್ತಾ ಅಥವಾ ಬೇರೆ ಏನು ಮಾಡ್ತೀರಮ್ಮ?
ಹಾಂ, ಸಿಗುತ್ತೆ. ರೈಸ್ ಮಾಡ್ಕೊತಾ ಇರ್ತೀವಿ.
ಓಕೆ ಓಕೆ, ಖಾಲಿ ಆದಂಗೆ ರೈಸ್ ಮಾಡ್ಕೋತಾ ಇರ್ತಾರೆ.
ಹಾಂ, ಖಾಲಿ ಆದಂಗೆ ರೈಸ್ ಮಾಡ್ಕೊತಾ ಇರ್ತೀವಿ.
ಓಕೆ. ಇದು ನಾನ್ ವೆಜ್ಜಲ್ಲಿ ಏನೇನು ಸ್ಪೆಷಲ್ ಮೇಡಮ್? ಇಲ್ಲಿ ಏನೇನು ಮಾಡ್ತೀರಾ ನೀವು?
ಇಲ್ಲಿ ಕುಷ್ಕ ಬಿರಿಯಾನಿ ಮಾಡ್ತೀವಿ, kabob, liver rice, liver, Paratha, ಮುದ್ದೆ.
okay.
ಮುದ್ದೆ ಜಾಸ್ತಿ ಓಡುತ್ತೆ, ಪರೋಟ ಹಂಗಾಗಿ ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ. Okay okay. So same night ಅದೇ ಇರುತ್ತೆ?
ಹಾಂ, ಸೇಮ್ ನೈಟು ಅದೇ ಇರುತ್ತೆ.
ಓಕೆ ಓಕೆ
ರೈಸ್ ಆಗ್ತಾ ಇದ್ದಂಗೆ ಮಾಡ್ಕೊತಾ ಇರ್ತೀವಿ. ಹನ್ನೆರಡುವರೆ ಒಂದೊಂದು ಸರಿ ಒಂದು ಗಂಟೆ ಆದರೂ ಆಗುತ್ತೆ.
ಓಕೆ ಓಕೆ. ಅಡಿಗೆ
ಮತ್ತು ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗುತ್ತೆ, ಒಂದು ಎರಡು ಅವರ್ ಗ್ಯಾಪ್ ಇರುತ್ತೆ.
ಸಂಜೆ ಒಂದು ಐದು ಗಂಟೆ ಮೇಲೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಐದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ. ಆವಾಗಲೂ ಕೂಡ ಬರೀ ಊಟದ ಐಟಮೇನಾ?
ಹಾಂ, ಅವಾಗೂ ಅದೇ.
ಓಕೆ.
ಈ ಫಿಶ್ ಹಾಕ್ತಾ ಇದ್ದೀವಿ, ಸ್ವಲ್ಪ ನಿಲ್ಸಿದ್ದೀವಿ, ಹುಡುಗರೆಲ್ಲ ಊರಿಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ, ಸರಿ ಸರಿ.
ಫಿಶನ್ನು ಹಾಕ್ತಾ ಇದ್ದೀವಿ, ಫಿಶನ್ನು ಸಿಗುತ್ತೆ, ಫಿಶ್ ಊಟ ಸಿಗುತ್ತೆ. ಮೀನು ಸಾಂಬಾರು, ಫ್ರೈ, ತವಾ ಫ್ರೈ.
ಹಾಂ ಹಾಂ. ಹ್ಞೂ. ಅಂದಾಜು ಒಂದು ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಅಮ್ಮ ಹೋಟೆಲ್?
ನಾವು ಸರ್, ನಾವು ಒಂದೂವರೆ ಸಾವಿರದಿಂದ ಸ್ಟಾರ್ಟಿಂಗ್ ಬಂದು ಮಾಡಿದ್ದು ಇಲ್ಲಿಗೆ.
ಹಾಂ ಹಾಂ
ಒಂದೂವರೆ ಸಾವಿರದಿಂದ ಇವಾಗ ಬಂದಿದ್ದು ಒಂದು ಹದಿನೆಂಟು ಹತ್ತೊಂಬತ್ತು ಸಾವಿರ. ಮುಂಚೆ ಒಂದು ಮೂವತ್ತು ಸಾವಿರ ವ್ಯಾಪಾರ ಆಗೋದು.
ಹಾಂ ಹಾಂ
ಇವಾಗ ಸ್ವಲ್ಪ ಟೌನಲ್ಲೆಲ್ಲ ಹೋಟ್ಲುಗಳೆಲ್ಲ ಆಯ್ತಲ್ಲ, ಹಂಗಾಗಿ ಸ್ವಲ್ಪ ಒಂದು ಹದಿನಾರು ಹದಿನೇಳಕ್ಕೆ ಬಂದಿದ್ದೀವಿ.
ಹಾಂ.
ಇವಾಗ ಸ್ವಲ್ಪ ಕಮ್ಮಿನೇ.
ಓಕೆ ಓಕೆ.
ಬೆಳಗ್ಗೆ ಮಧ್ಯಾಹ್ನ ಎಷ್ಟು ಜನ ಇರ್ತಾರೋ ಬ ರಾತ್ರಿಗೂ ಅಷ್ಟೇ ಜನ ಬರ್ತಾರೆ.
ನೈಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಇರ್ತಾರೆ.
ಇನ್ನೂ ಕ್ರೌಡ್ ಇರುತ್ತಾ?
ಮಧ್ಯ ಹಾಂ, ಇನ್ನೂ ಇರುತ್ತೆ. ಮಧ್ಯಾಹ್ನ ಸ್ವಲ್ಪ ಕಡಿಮೆ, ನೈಟಲ್ಲಿ ಅಂದರೆ ಇನ್ನೂ ಜಾಸ್ತಿ.
ಓ ಹಂಗಿದ್ರು ಹಾಂ ಹಾಂ.
ನಮ್ಗೆ ಹತ್ತುವರೆ ಮೇಲೆ ನಮಗೆ ಜನ ಜಾಸ್ತಿ ಬರ್ತಾರೆ.
ಓ ಹಂಗಿದ್ರೆ ಅವಾಗ ಒಂದ್ಸಲ ಮಾಡೋಣ ಹಂಗಿದ್ರೆ ವಿಡಿಯೋ.
ಹಾಂ, ಹೌದು.
ಓಕೆ ಓಕೆ, ಯಾಕೆಂದರೆ ತುಂಬ ಜನಕ್ಕೆ ನೈಟ್ ಟೈಮ್ ಎಲ್ಲಿ ಸಿಗುತ್ತೆ ಅನ್ನೋದು ಬರೀ ನಿಜ ತುಂಬ ಜನ ಕಷ್ಟಪಡ್ತಿರ್ತಾರೆ ಆ್ಯಕ್ಚುಲಿ.
ಹಾಂ, ಹೌದು ಹೌದು ಹೌದು. ಇಲ್ಲ, ನೈಟಲ್ಲಿ ನಾವು ಕ್ಲೋಸ್ ಮಾಡೋ ಟೈಮಿಗೆ ಜನ ಬರ್ತಾ ಇರ್ತಾರೆ, ನಮಗೆ ಸಾಕಾಗೋಗುತ್ತೆ, ನಾವೇ ಬೇಗ ಕ್ಲೋಸ್ ಮಾಡಿರ್ತೀವಿ, ಇಲ್ಲ ಅಂತ ವಾಪಸ್ ಕಳಿಸ್ತಾ ಇರ್ತೀವಿ.
ಹಾಂ ಹಾಂ ಹಾಂ. <laughs> Okay okay okay, right madam.
ಹಾಂ, ನೈಟಲ್ಲೇ ತುಂಬ ಜನ ವಾಪಸ್ ಹೋಗ್ತಾರೆ.
Okay, ತಮ್ಮ ಇದು ಫ್ಯಾಮಿಲಿ ಮೇಡಮ್?
ಫ್ಯಾಮಿಲಿ ಮಕ್ಳಿದ್ದಾರೆ ಸರ್. ಇವಾಗ ಮಕ್ಕಳು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾವ್ರೆ.
Okay
ಇವಾಗ ನಾವು ಇಲ್ಲಿ ಮೂರು ಜನ ಹುಡುಗರು ಕೆಲ್ಸ, ಒಟ್ಟು ನಾಲ್ಕು ಜನ ಕೆಲ್ಸದವ್ರು ಅವ್ರೆ, ನಾವೊಬ್ರು ಐದು ಜನ ಇದ್ದೀವಿ.
okay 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 okay. ಬೇರೆ ನಿಮ್ಮ ಕಸ್ಟಮರು ನಿಮ್ಮ ಊಟ ಮಾಡಿ ಏನಂತಾರೆ ಮೇಡಮ್?
ಚೆನ್ನಾಗಿದೆ ಅಂತಾರೆ, ಫೋನ್ ಮಾಡ್ತಾರೆ, ಫೋನ್ ಮಾಡಿ ಅಲ್ಲೇ ಆರ್ಡ್ರ್ ಮಾಡಿಬಿಡ್ತಾರೆ.
ಓಹೋ, ಓಕೆ
ಬರೋಷ್ಟೊತ್ತಿಗೆ ಪಾರ್ಸೆಲ್ ಮಾಡಿ ಇಟ್ಟಿರ್ತೀವಿ. ಹಾಂ, ಬರೋಕ್ಕೆ ಮುಂಚೆನೇ ಫೋನ್ ಮಾಡ್ತಾರೆ, ಪಾರ್ಸೆಲ್ ತೊಗೊಂಡು ಹೋಗ್ತಾರೆ.
ಓಕೆ ಓಕೆ ಓಕೆ, ಹಾಂ ಹಾಂ
ನಾಗರಬಾವಿ, ವಿಜಯನಗರ ಎಲ್ಲ ಬರ್ತಾರೆ. liver rice ಗೆ ಅಂತಾನೆ ಫೇಮಸ್ಸು.
ಹಾಂ ಹಾಂ ಹಾಂ.
ನಾಗರಬಾವಿಯಿಂದ ಅಲ್ಲಿಂದೆಲ್ಲ ತುಂಬ ಜನ ಬರ್ತಾರೆ.
ಓಕೆ ಓಕೆ, ಪರವಾಗಿಲ್ಲ. ಸೊ ಅಡ್ವಾನ್ಸಾಗಿ ಫೋನ್ ಮಾಡ್ಕೊಂಡು ಬರ್ತಾರೆ ಇಲ್ಲಿಗೆ ಊಟಕ್ಕೆ.
ಹಾಂ, ಫೋನ್ ಮಾಡಿಕೊಂಡೇ ತುಂಬ ಜನ ಬರ್ತಾರೆ.
Okay, thank you so much madam. ರಾತ್ರಿ ಒಂದು ಸಲ ಮಾಡೋಣ ನಿಮ್ಮ ಅದು ಹೋಟೆಲ್.
ಹಾಂ, ಸರಿ ಸರ್, ಆಯ್ತು.
Thank you ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ಪ್ರಜ್ವಲ್ ಅಂತ ಹೇಳಿ.
ಓಕೆ, ನೀವು ಇಲ್ಲಿ ಫ್ರೀಕ್ವೆಂಟಾಗಿ ಊಟ ಮಾಡ್ತಾ ಇರ್ತೀರಾ?
ಹಾಂ, ಹೌದು.
ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಒಂಥರ ಮನೆ ಊಟ ಥರನೇ ಇರುತ್ತೆ ಇಲ್ಲೆಲ್ಲ.
ಹಾಂ ಹಾಂ
ಯಾವುದೊಂದು ಆರ್ಟಿಫಿಷಿಯಲ್ ಫ್ಲೇವರ್ಸ್ ಅನ್ನೋದಿಲ್ಲ. ಮನೇಲಿ ಯಾವ ಥರ ಚಿಕನ್ ಎಲ್ಲ ಏನು ಮಾಡಿರ್ತಾರೋ ಅದೇ ಥರ ಇರುತ್ತೆ ಎಲ್ಲ.
ಹಾಂ ಹಾಂ ಹಾಂ.
ತುಂಬ ಚೆನ್ನಾಗಿರುತ್ತೆ.
ಓಕೆ, ನೀವೇನು ಮಾಡ್ತಾಯಿದ್ದೀರಾ?
ನಾನು ಓದ್ತಾ ಇದ್ದೀನಿ.
ಏನು ನಿಮ್ಮ ಹೆಸರು?
ಪ್ರಜ್ವಲ್.
ಪ್ರಜ್ವಲ್. ಏನು ಏನು ಓದ್ತಾ ಇದ್ದೀರಾ?
B S C.
B S C. Okay, so ಯಾವ ಊರು ನಿಮ್ಮದು?
ನಂದು ಇದೇ ಊರು, ಬೆಂಗಳೂರೇ.
ಬ್ಯಾಂಗ್ಳೂರೇ. ಓಕೆ, ಸೊ ನಿಮಗೆ ಭಾಳ ಇಷ್ಟವಾದ ಶಾಪ್ ಇದು?
ಹಾಂ, ನಾನ್ ವೆಜ್ಜಿಗೆ.
ಹೌದು, ನಾನ್ ವೆಜ್ಗೆ ಇಷ್ಟವಾದ ಹೋಟೆಲ್.
ಹೌದು
ಓಕೆ, ಆ್ಯಕ್ಚುಲಿ ಈ ವಿಡಿಯೋ ನೋಡಿ ನಮ್ಮ ವ್ಯೂವರ್ಸ್ ಯಾರು ಬರಬೇಕಂದ್ರೆ ಈ ಹೋಟೆಲ್ಗೆ ಎಲ್ಲಿ ಬರುತ್ತೆ ಇದು ಅಡ್ರೆಸ್ಸು?
ಸರ್. ಇದು ದೀಪ ಕಾಂ ಮೇಲೆ ಇದೆ, ದೀಪ ಕಾಂಪ್ಲೆಕ್ಸ್ ಇದೆಯಲ್ಲ, ದೀಪ ಕಾಂಪ್ಲೆಕ್ಸ್ ಟು ಮುದ್ದಿನಪಾಳ್ಯ ರೋಡು ಮಧ್ಯದಲ್ಲಿ ನಿಮಗೆ ರಿಲಯನ್ಸು ಮತ್ತು ಉಡುಪಿ ಕೈ ರುಚಿ ಮಧ್ಯದಲ್ಲೇ ಇದೆ.
ಹಾಂ, ಓಕೆ, ಸೊ ಆ ಸರ್ಕಲಲ್ಲೇ ಇದೆ ಹೋಟೆಲ್ ಇದು.
ಹಾಂ, ಹೌದು ಸರ್.
ಓಕೆ, ರೈಟ್.
ಆಮೇಲೆ ಇಲ್ಲಿ ಕಾಂಬೋ ಎಲ್ಲ ಇದೆಯಲ್ಲ, ಕಾಂಬೋ ಎಲ್ಲ ಚೆನ್ನಾಗಿದೆ.
ಹಾಂ, ಓಕೆ,
ಅಫೋರ್ಡಬಲ್ ಆಗಿ ಎಲ್ಲರಿಗೂ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಎಲ್ಲರಿಗೂ ಸರ್ವ್ ಮಾಡ್ಕೊತ ಬರ್ತಿದ್ದಾರೆ ಅಕ್ಕ.
ಹಾಂ ಹಾಂ, Okay okay, right. Friends ನೀವೆಲ್ಲ ಬರ್ತೀರಾ ಇಲ್ಲಿಗೆ ಹೇಗೆ?
ಹಾಂ ಸರ್, ಇದು ಒಂಥರ ಫ್ರೆಂಡ್ಸ್ ಅಡ್ಡ ಥರನೇ ಮಧ್ಯಾಹ್ನದ ಹೊತ್ತು ಒಂದೊಂದು ಸತಿ ಊಟ.
ಓಕೆ ಓಕೆ, ಹಾಂ ಹಾಂ. ಸೊ ಎಲ್ಲರಿಗೂ ಮೀಟಿಂಗ್ ಪಾಯಿಂಟ್ ಹಂಗಿದ್ರಿ ಇದು.
ಹೌದು.
Okay, right right right. Thank you bro. Sir ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ಸರ್ ನಮ್ಮ ಹೆಸರು ಗಂಗಾಧರ್ ಅಂತ.
ಗಂಗಾಧರ್ ಅವರು. ಎಷ್ಟು ವರ್ಷ ಹಳೆ ಹೋಟೆಲ್ ಸರ್ ಇದು?
ಸರ್ ಇದು ನಮ್ಮ ಜಾಗದಲ್ಲಿ ಒಂದು ಫೈವ್ ಇಯರ್ಸಿಂದ ಇದೆ ಸರ್.
ಫೈವ್ ಇಯರ್ಸಿಂದ.
ಫೈವ್ ಇಯರ್ಸಿಂದ ಇದೆ
ಈ ಹೋಟೆಲ್ ಆಗೋಕ್ಕೂ ಮುಂಚೆ ಏನಿತ್ತು ಸರ್ ಇಲ್ಲಿ?
ಸರ್. ಈ ಹೋಟೆಲ್ ಆಗೋದಕ್ಕೂ ಮುಂಚೆ ಇಲ್ಲಿ ಕಬ್ಬಿನ ಜ್ಯೂಸು ಮತ್ತು ವೆಜ್ ಹೋಟ್ಲುಗಳು ಈ ಥರ ಎಲ್ಲ ಇತ್ತು.
ಹಾಂ ಹಾಂ, ಓಕೆ, ಹಾಂ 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 ಹಾಂ
ಇವರು ಬಂದು ಸ್ಟಾರ್ಟಿಂಗಲ್ಲಿ ವೆಜ್ ಮಾಡಿದರು. ಬಟ್ ಇವಾಗ ಏನಾಗಿದೆ, ನಾನ್ ವೆಜ್ ಮಾಡಿದ್ರು. ಫೈವ್ ಇಯರ್ಸ್ ಆಯಿತು.
ಹಾಂ ಹಾಂ, ಓಕೆ ಓಕೆ
ಸ್ಟಾರ್ಟಿಂಗ್ ವೆಜ್ಜಲ್ಲಿ ಏನು ಆಗಲಿಲ್ಲ ಇಲ್ಲಿ. ಅದಾದಮೇಲೆ ನಾನ್ ವೆಜ್ ಟರ್ನ್ ಮಾಡಿದ್ರು. ನಾನ್ ವೆಜ್ ನಡ್ಕೊಂಡು ಹೋಗ್ತಿದೆ. ಐದು ವರ್ಷ ಆಯಿತು ಇದು ಮಾಡಿ.
ಓಕೆ ಓಕೆ.
ಸೊ ನಿಮಗೂ ಕೂಡ ಭಾಳ ಖುಷಿ ಇದೆ ನಿಮ್ಮ ಒಂದು.
ಹೌದು ಸರ್, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹಾಂ ಹಾಂ
ಬಡವರೆಲ್ಲ ಏನಿದೆ ಅಂತಂದ್ರೆ ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾರೆ. ಬಡವರು ಅಂತಲ್ಲ ಸರ್, ದೊಡ್ಡವರು ಬಂದು ಇಲ್ಲೇ ಊಟ ಮಾಡ್ತಾರೆ, ಚೆನ್ನಾಗಿದೆ ಅಂತ
ಓಕೆ ಓಕೆ.
ಶೂಟಿಂಗ್ ಅವರು ಅರ್ಧ ಜನ ಬರ್ತಾರೆ.
ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಸರ್.
ಹೌದಾ? ಹಾಂ ಹಾಂ.
ತುಂಬ ಈ ತುಕಾಲಿಸ್ ಅಂತ ಅವ್ರು ಬರ್ತಾರೆ, liver ರೈಸ್ ಅಂತ ಅಂದ್ಬಿಟ್ಟು ಕಾನ್ಸೆಪ್ಟ್ ಅವ್ರು ತಂದಿದ್ದೆ ಇಲ್ಲಿಂದ.
ಓಕೆ. ಹೌದಾ? ಓಹೋ.
ಅವರು ಅವ್ರ ಮಿಸ್ಸಸ್ ಒಂದು ಎಪಿಸೋಡಲ್ಲಿ ಹೇಳಿದ್ದಾರೆ liver ರೈಸ್ ಅಂತ, ಅದು ಬಂದಿದೆ ಇಲ್ಲಿಂದ.
ಹಾಂ ಹಾಂ. ಓಕೆ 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 ಹಾಂ
ಅವರು ಮತ್ತೆ ಮಜಾ ಭಾರತ, ಈ ಹುಲಿ ಅವ್ರ ಹೆಸರೇನೋ ಇದೆ, ಹುಲಿ ಕಾರ್ತಿಕ್ಕು, ಮತ್ತೆ ಇವ್ರ ಜಗಪ್ಪ, ಇವರೆಲ್ಲ ಎಲ್ಲ
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಗಣೇಶ್ ತಮ್ಮ
ಇಲ್ಲಿಂದನೇ ಊಟ
ಓಕೆ.
ಅವರೇ ಬಂದು ಪರೋಟ ಸುತ್ಕೊಂಡು ಅವರೇ ಹಾಕೊಂಡು ಹೋಗ್ತಾರೆ.
ಮಹೇಶ್.
ಎಲ್ಲ ಎಲ್ಲರೂ ತೊಗೊಂಡು ಹೋಗ್ತಾರೆ ಸರ್.
ಓಕೆ ಓಕೆ.
ಎಲ್ಲರೂ ಬಂದು ಇಲ್ಲೇ ಊಟ ಮಾಡ್ತಾರೆ.
ಓ, ಮಹೇಶ್ ಬಂದಿದ್ರಾ ಇಲ್ಲಿಗೆ?
ಆಮೇಲೆ ಈಗೂ ಉಂಟೆ ಮಾಡ್ತಾರಲ್ಲ, ಅಜಯ್ ಸರ್ ಜೊತೆ ಒಂದು ಮೂವಿ ಮಾಡಿದ್ದಾರೆ,
ಹಾಂ ಹಾಂ ಹಾಂ. Okay okay
S Narayana ಬರ್ತಾರೆ.
ಅವರು ಇಲ್ಲೇ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರೂ ಎಲ್ಲರೂ ಇಲ್ಲೇ ಊಟ ಮಾಡ್ತಾರೆ ಸರ್.
okay okay right. ಒಂದು ಸೆಲೆಬ್ರಿಟಿಗಳ ಹೋಟೆಲ್ ಅಂತ ಹೇಳ್ಬೋದು ಇದನ್ನ.
ಹೌದು ಸರ್, ಸೆಲೆಬ್ರಿಟಿ ಹೋಟೆಲ್ಗಳು ಅಂತ ಹೇಳ್ಬೋದು. ಮತ್ತು ತಿರ್ಗಾ ಬಡವರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ಓಕೆ ಓಕೆ.
ಇಲ್ಲಿ ಜಾಸ್ತಿ ಬರೋದೇ ಬಡವರು ಸರ್.
ಹಾಂ ಹಾಂ ಹಾಂ.
ಎಲ್ರಿಗೂ ಒಂದೇ ಪ್ರೈಸ್ ಇರುತ್ತೆ, ಒಬ್ರಿಗೇನು ಜಾಸ್ತಿ ಒಬ್ರಿಗೇನು ಕಮ್ಮಿ ಇರಲ್ಲ, ಎಲ್ರಿಗೂ ಒಂದೇ ಪ್ರೈಸ್ ಇರುತ್ತೆ ಸರ್.
ಹ್ಞೂ ಹ್ಞೂ. ಓಕೆ.
ಒಂದು ರೈಸ್ ಬಂದು ಒಂದು ವೈಟ್ ರೈಸ್ ತೊಗೊಂಡ್ರೆ ನಲ್ವತ್ತು ರೂಪಾಯಿ ಸರ್.
ಏನು ಸರ್ ಪ್ರೈಸ್ ಆ್ಯಕ್ಚುಲಿ? ಹ್ಞೂ
ಒಂದು ಬಿರಿಯಾನಿ ರೈಸ್ ನಲ್ವತ್ತು ರೂಪಾಯಿ ಸರ್. ಮೊಟ್ಟೆ ಏನಾದ್ರು ಆ್ಯಡ್ ಆದರೆ ಫಿಫ್ಟಿ ರುಪೀಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮುದ್ದೆ ಇಪ್ಪತ್ತು ರೂಪಾಯಿ ಇರುತ್ತೆ. ಪರೋಟ ಎರಡಕ್ಕೆ ಮೂವತ್ತು ರೂಪಾಯಿ ಇರುತ್ತೆ.
ಹ್ಞೂ
kabob ಬಂದು ಹಾಫ್ ಅರವತ್ತು ಫುಲ್ ನೂರತ್ತಿರುತ್ತೆ.
ಹ್ಞೂ ಹ್ಞೂ
ಚಿಕನ್ನು ಅಷ್ಟೇ, ಹಾಫ್ ಅರವತ್ತು ಫುಲ್ ನೂರತ್ತಿರುತ್ತೆ. ಮತ್ತು ಲಿವರ್ ಬಂದು ಹಾಫ್ ಐವತ್ತು ಫುಲ್ ಎಂಬತ್ತಿರುತ್ತೆ.
ಹ್ಞೂ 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 ಹ್ಞೂ
boti ಇರುತ್ತೆ, boti ಹಾಫ್ ಅರವತ್ತು ಫುಲ್ ನೂರತ್ತಿರುತ್ತೆ. ಬ್ಲೆಡ್ ಬಂದು ಹಾಫ್ ಮೂವತ್ತು ಫುಲ್ ಐವತ್ತಿರುತ್ತೆ.
ಹ್ಞೂ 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 ಹ್ಞೂ.
ಹೀಗೆ ಸರ್ ಎಲ್ಲ ಇರುತ್ತೆ. ಅದಾದಮೇಲೆ ಎಗ್ ರೈಸ್ ಇರುತ್ತೆ, ಎಗ್ ರೈಸ್ ಐವತ್ತು ರೂಪಾಯಿ. ಮತ್ತು ತಿರ್ಗಾ liver rice ಎಂಬತ್ತು ರೂಪಾಯಿ ಇರುತ್ತೆ.
ಓಕೆ.
ಈ ಥರ ಎಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ. ಓಕೆ. ಸೊ ಅಂತ ಫ್ರೆಂಡ್ಲಿ ಕಾ ಪ್ರೈಸ್ ಅಂತಲೇ ಹೇಳ್ಬೋದು.
ಹೌದು ಸರ್, Friendly price. ಮತ್ತು ಇವಾಗ ನೆಕ್ಸ್ಟು ಈಗ ಇನ್ನೊಂದು ಫೈವ್ ಟು ಟೆನ್ ಡೇಸ್ ಬಿಟ್ಟು ಫಿಶ್ ಕಾಂಬೋ ಸ್ಟಾರ್ಟ್ ಆಗುತ್ತೆ.
ಓಕೆ. ಹಾಂ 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 ಹಾಂ.
ಇದರಲ್ಲೇ ಮತ್ತೆ ಕಾಂಬೋ ಸ್ಟಾರ್ಟ್ ಆಗುತ್ತೆ, Fish Tawa Fry ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ.
ಇನ್ನೊಂದು fifteen ten to fifteen days ಒಳಗಡೆ ಸ್ಟಾರ್ಟ್ ಮಾಡ್ತೀವಿ ಸರ್ ಮತ್ತೆ.
Fifteen twenty days. Oh right. So thank you so much.
ನಮಸ್ಕಾರ.
ಯಾವ ಊರಮ್ಮ ನಿಮ್ಮದು?
ನಮ್ಮದು ಯಾದಗಿರಿ ಘಾಟಿ, ಸ ಜಿಲ್ಲಾ ಗುಲ್ಬರ್ಗ, ಸೇಡಂ ತಾಲೂಕು.
ಯಾದಗಿರಿ. ಸೇಡಮ್ಮ. ಸೇಡಮ್ ಕಡೆ ಯಾವ ಊರು ರೀ? ಮೊನ್ನೆ ಹೋಗಿದ್ವಿ ನಾವು ಸೇಡಮ್ಗೆ.
ದ್ಯಾವನೂರು ದುಗ್ನೂರು ಚಿನ್ನನ ಮಠದ ಕಡೆ, ದ್ಯಾವನೂರು ದುಗ್ನೂರು ಸೇಡಂ ಕಡೆ.
ಹಾಂ ಹಾಂ ಹಾಂ. ಓಕೆ. ಇದು ಏನಮ್ಮ ನಿಮ್ಮ ಹೆಸರು?
ಅಬ ಹ್ಞೂ
ಸಭಾವಾರ. ಓಕೆ. ಎಷ್ಟು ವರ್ಷ ಆಯ್ತು ರೀ ಬೆಂಗ್ಳೂರಿಗೆ ಬಂದು?
ಏಳೆಂಟು ಹತ್ತು ವರ್ಷ ಆಗ್ಬೇಕು ನಂಗೆ.
ಹತ್ತು ವರ್ಷ ಆಯ್ತು ರೀ. ಬಂದಾಗಿಂದ ಏನು ಮಾಡ್ತಿದ್ರಿ ಇಲ್ಲೇ?
ಕೆಲಸ ಬೇರೆ ಕೆಲಸ ಮಾಡೀವಿ.
ಹಾಂ.
ಇವಾಗ ತಟ್ಟೆ ಕೈಲಾಗಲ್ಲ ಆಗಲಾರ್ದಂತ ಈ ಕೆಲಸ ಮಾಡಿ ಹೋಟೆಲ್ದಾಗ ಮಾಡಕ್ಕೆ.
ಹ್ಞೂ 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 ಹ್ಞೂ. ಈಗ ಗಾರೆ ಕೆಲಸ ಚಲೋ ಅನ್ಸುತ್ತಾ, ಈ ಹೋಟೆಲ್ ಕೆಲಸ ಚಲೋ ಅನ್ಸುತ್ತೆ?
ಹೋಟೆಲ್ ಚಲೋನಪ್ಪ, ಆ ಕೈಲಾಗಲ್ಲ ಆ ಬರೋಕ್ಕಾಗಲ್ಲ.
ಹಾಂ ಹಾಂ ಹಾಂ. ಇದು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಕೆಲಸ ಮಾಡ್ತೀರಿ ಇಲ್ಲೇ?
ಒಂಬತ್ತು ಗಂಟೆಲಿಂದ ಮಾಡಿದ್ರೆ ಆರು ಗಂಟೆ ಆಯ್ತು.
ಆರು ಗಂಟೆ ಮಟ್ಟ. ಹಾಂ, ಚಲೋ ಐತೆ ಕೆಲಸ.
ಹಾಂ ಸರಿ.
ಎಷ್ಟು ವರ್ಷ ನಿಮ್ಗೀಗ?
ಎಷ್ಟು ನಾವಿದ್ದಿದ್ದು ಐವ ಐವತ್ತು ಬಂದಿರ್ಬೇಕು
ಭಾಳ ಆಗೈತೆ ನಿಮ್ಗೆ ನೋಡಿದ್ರೆ. ನಿಮ್ಮನ್ನು ನೋಡಿದ್ರೆ ನಮಗೆ ನಾಚಿಕೆ ಆಗುತ್ತಲ್ಲಮ್ಮ, ಇಷ್ಟು ವಯಸ್ಸಾದರೂ ಕೆಲಸ ಮಾಡ್ತೀರಿ.
ನಮ್ಮ ನೋಡಿ ಮತ್ತೆ. ಹಾಂ ಹಾಂ, ಮತ್ತೇನು ಮಾಡೋದಪ್ಪ, ಹೊಟ್ಟೆ ಪಾಡಿಗೆ ಮಾಡ್ಕ್ಯಬೇಕು.
ಹಾಂ. ಓಕೆ. ತಮ್ಗೆ ಮಕ್ಕಳೆಲ್ಲ?
ಮೂವರು ಗಂಡು ಮಕ್ಕಳು, ಗಂಡು ಮಗ ತೀರೋಗ್ಯಾನ, ಇಬ್ಬರು ಇಬ್ಬರು ಗಂಡು ಮಕ್ಳು ಐತೆ, ಒಂದು ಹೆಣ್ಣು ಐತೆ.
ಹಾಂ ಹಾಂ. ಯಾವ ಊರ್ನಾಗ ಅದಾರ ಅವರು?
ಅವರು ಊರಾಗ ಯಾರ ಮಗ ಇಲ್ಲೇ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ. ಎಲ್ಲಿ ನಿಮ್ಮ ಹೋಟೆಲ್ನಾಗ ಕೆಲಸ ಮಾಡ್ತಾನ?
ಇಲ್ಲ ಇಲ್ಲ, ಬೇರೆ ಕಡೆ ಗಾರೆ ಕೆಲಸ.
ಏ ಗಾರೆ ಕೆಲಸ. ಹ್ಞೂ ಹ್ಞೂ. ಓನರ್ ಹೆಂಗದಾರ? ಓನರ್ ಅಕ್ಕಾರ ಚಲೋ ಅದಾರ?
ಓನರ್ ಚೆನ್ನಾಗೈತೆ.
ಓಕೆ. ಆಕಿನೂ ನೋಡ್ರಿ, ಒಬ್ಬಕ್ಕೆ ಹೆಣ್ಮಗಳು ಹೆಂಗೆ ನಿಂತು ನಡೆಸ್ತಾಳ.
ಹಾಂ, ಒಬ್ಬಾಕೆ ಆಳೈತೆ.
ಕಲಿಬೇಕು ನಾವೆಲ್ಲ, ಅದಲ್ರಿ?
ಹಾಂ
ಓಕೆ. ಚಲೋ ಅಂತೂ ಜ ಚಲೋ ಜಾಗದಾಗ ಸೇರ್ಕೊಂಡ್ರಿ ನೀವು, ಚಲೋ ನೋಡ್ಕೊತಾರೆ ನಿಮ್ಮನ್ನ.
ಹಾಂ
ಓಕೆ.
ಹಾಂ.
ಏನು ಕೆಲಸ ಮಾಡ್ತೀರಿ ಇಲ್ಲೇ?
ಹೋಟ್ಲು ತಟ್ಟೆ ತೊಳಿತೀವಿ, ಪಾತ್ರೆಗಳು.
ತಟ್ಟೆ ತೊಳೆಯೋದು. ಹಾಂ ಹಾಂ ಹಾಂ. ಕ್ಲೀನಿಂಗ್ ವರ್ಕ್ ಎಲ್ಲ.
ಏನಿಲ್ಲ, ತಟ್ಟೆ ಒಂದು ತೊಳೆಯೋದು ನಾವು.
ಹ್ಞೂ. Thanks Rama. ಸರಿ.
ಹಾಂ, thanks thanks.
ಕೇಳಿದ್ರಲ್ಲ ಆತ್ಮೀಯರೇ, ಇಲ್ಲಿ ಊಟ ಹೇಗಿದೆ ಅಂತ. ನಿಜವಾಗ್ಲೂ ಇಲ್ಲಿ ಅತಿ ಬಡವರಿಂದ ಇದ್ದು ಅತಿ ಶ್ರೀಮಂತರ ತನಕ ಬರ್ತಾರೆ, ಮತ್ತು ಪಾರ್ಸಲ್ಗಳು ಹೋಗ್ತವೆ. ಸೊ ನೀವು ಕೂಡ ಈ ಹೋಟೆಲಲ್ಲಿ ಊಟ ಮಾಡ್ಬೇಕಂತಂದ್ರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಈ ಹೋಟೆಲ್ ಇರೋದು ದೀಪಾ ಕಾಂಪ್ಲೆಕ್ಸ್ ಕಡೆಯಿಂದ ಮುದ್ದಿನಪಾಳ್ಯಕ್ಕೆ ಹೋಗೋ ರಸ್ತೆನಲ್ಲಿ. ಕೈ ರುಚಿ ಬರುತ್ತೆ, ಮತ್ತೆ ರಿಲಯನ್ಸ್ ಮಾರ್ಟ್ ಬರುತ್ತೆ, ಎಕ್ಸಾಕ್ಟ್ಲಿ ಆ ಸರ್ಕಲಲ್ಲೇ ಬರುತ್ತೆ. ನೀವು ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆಯ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante ಚಾನಲ್.